Hi, hello, welcome to NY Kannada vloggers. ನಾನು ಇವತ್ತು ಮಾಡ್ತಿರೋದು ಒಂದು ಸ್ಕಿನ್ ಕೇರ್ ರೊಟೀನ್ ಅಂತಲೇ ಹೇಳ್ಬೋದು. ಬನ್ನಿ, ಅದಕ್ಕೆ ಏನೇನು ಬೇಕಂತ ನೋಡ್ಕೊಬರೋಣ. ಫಸ್ಟು ನಾನಿಲ್ಲಿ ಸ್ಕ್ರಬ್ಬಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ಕ್ರಬ್ಬಿಂಗ್ಗೆ ಅರ್ಧ ಟೊಮೆಟೊ ಪೀಸ್, ಸ್ವಲ್ಪ ಶುಗರ್ ಬೇಕಾಗುತ್ತೆ. ಫೇಸ್ ಪ್ಯಾಕಿಗೆ ನಾನಿಲ್ಲಿ ಕಡಲೆ ಹಿಟ್ಟು, ಸ್ವಲ್ಪ ಅರಶಿನ, ಅರ್ಧ ನಿಂಬೆಹಣ್ಣು, ಮೊಸರು ಹಾಗೆ ಸ್ವಲ್ಪ ರೋಸ್ ವಾಟರ್ ತೊಗೊಂಡಿದ್ದೀನಿ. ಪ್ಯಾಕಿಗೆ ನಾನಿಲ್ಲಿ ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ಅರಶಿನ, ಮೊಸರು, ಸ್ವಲ್ಪ ರೋಸ್ ವಾಟರ್, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗಿ ಇರುತ್ತೋ ಅದನ್ನು ತೊಗೋಬೋದು. ನಿಂಬೆಹಣ್ಣು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀವು ಸ್ಕ್ರಬ್ ಮಾಡೋಕ್ಕಿಂತ ಮುಂಚೆ ಫೇಸ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ಹಾಗೆ ಯಾವಾಗಲೂ ಫೇಸ್ನ ಸುಮ್ಮನೆ ಹೀಗೆ ಟ್ಯಾಪ್ ಟ್ಯಾಪ್ ಮಾಡಬೇಕು, ಈ ರೀತಿ ಉಜ್ಜಬಾರ್ದು. ನೋಡಿ, ಸ್ಕ್ರಬ್ ಮಾಡೋಕ್ಕೆ ಟೊಮೊಟೊ ತೊಗೊಂಡು ನಾನು ಅದನ್ನು ಸಕ್ಕರೆಯಲ್ಲಿ ಡಿಪ್ ಮಾಡಿಕೊಂಡು ಕೈ ಮೇಲೆ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಫೇಸ್ ಮೇಲೆ ನೀಟಾಗಿ ಈ ರೀತಿ ಸ್ಕ್ರಬ್ ಮಾಡಬೇಕಾಗುತ್ತೆ. ನೋಡಿ, ಇದನ್ನು ಸ್ವಲ್ಪ ಡ್ರೈ ಆಗಿಬಿಟ್ಟು ನಂತರ ನಾವು ಫೇಸ್ನ ವಾಶ್ ಮಾಡ್ಕೋಬೇಕಾಗುತ್ತೆ. ನಾನು ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನಮ್ಮ ಮನೇಲಿ ಹಾಲಿನ ಕೆನೆ ಇತ್ತು, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿರೋಂಥ ಪ್ಯಾಕನ್ನು ನಾನು ಕೈ ಮೇಲೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ನೀಟಾಗಿ ನಿಮ್ಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆ, ಎಲ್ಲೆಲ್ಲಿ ಪಿಂಪಲ್ಸ್ ಇದೆ ಅಲ್ಲೆಲ್ಲ ಹಚ್ಕೊಂಡು ನೀಟಾಗಿ ಡ್ರೈ ಆಗಾಕ್ಬಿಡಬೇಕು. ಹಾಗೆ ಇದನ್ನು ನೀವು ವಾರದಲ್ಲಿ ಒಂದು 2ರಿಂದ 3 ದಿನ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. 2ರಿಂದ 3 ತಿಂಗಳಷ್ಟರಲ್ಲಿ. ಈ ಪ್ಯಾಕ್ನ ಅಪ್ಲೈ ಮಾಡಿದ ತಕ್ಷಣ ಹಾಕಿ ಪ್ಯಾಕ್ನ ನಾವು ಅಪ್ಲೈ ಮಾಡಿದ ನಂತರ ಅದನ್ನು ಸ್ವಲ್ಪ ನೀಟಾಗಿ ಈ ರೀತಿ ಮಸಾಜ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡಿದ ನಂತರ ಇದನ್ನು ಡ್ರೈ ಆಗಾಕ್ಬಿಡ್ಬೇಕಾಗುತ್ತೆ. ಜಾಸ್ತಿ ಡ್ರೈ ಏನು ಬೇಡ, ಸ್ವಲ್ಪ ಲೈಟಾಗಿ ಡ್ರೈ ಆದರೆ ಸಾಕು. ನೀವಿಲ್ಲಿ ನೋಡ್ಬೋದು, ಈ ಥರ ಸ್ವಲ್ಪ ಲೈಟಾಗಿ ಡ್ರೈ ಆದರೆ ಸಾಕು. ಇದು ಡ್ರೈ ಆಗಿದೆ ಅಲ್ವಾ, ಅದಕ್ಕಾಗಿ ನಾನು ಇಲ್ಲಿ ಸ್ವಲ್ಪ ರೋಸ್ ವಾಟರ್ನ ಸ್ಪ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಸ್ವಲ್ಪ ಲೈಟಾಗಿ ಮಸಾಜ್ ಕೊಡಬೇಕಾಗುತ್ತೆ.
ಮಸಾಜ್ ಮಾಡ್ಕೊಂಡಿದ ನಂತರ ನಾವು ಇದನ್ನು ಫೇಸ್ ವಾಶ್ ಮಾಡ್ಕೊಬರೋಣ. ಈಗ ನಾನಿಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಬರ್ತೀನಿ. ನೀವು ಇಲ್ಲಿ ನೋಡ್ಬೋದು, ಈಗ ನಾನು ಹ್ಯಾಂಡನ್ನ ವಾಶ್ ಮಾಡ್ಕೊಬಂದಿದ್ದೀನಿ. ಈಗ ನೀಟಾಗಿ ಇದನ್ನು ಟ್ಯಾಪ್ ಮಾಡ್ಕೊಳ್ಳೋಣ. ನಾನು ಹಾಗೆ ಹೇಳ್ದಾಗ ಯಾವತ್ತೂ ಫೇಸ್ನ ನೀವು ಈ ರೀತಿ ಉಜ್ಜಬಾರ್ದು, ಯಾವಾಗಲೂ ಈ ರೀತಿ ಟ್ಯಾಪ್ ಮಾಡಬೇಕಾಗುತ್ತೆ. ಹಾಗೆ ನೀವು ಇನ್ಸ್ಟೆಂಟಿಗೆ ಗ್ಲೋ ಆಗಬೇಕಂತಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಒಂದು ಟಿಪ್ಸ್ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. ನಾನು ಮಾಡ್ತಾರೋಂಥ ವೀಡಿಯೋಸ್ ನಿಮಗೆ ಇಷ್ಟವಾದಲ್ಲಿ NY kannada vlogsನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.